ಆನೆಗೊಂದಿ ಉತ್ಸವದ ಈ ಒಂದು ಸಮಾರೋಪ ಸಮಾರಂಭದಲ್ಲಿ ಅವ್ರಲ್ಲಿಗೆ ಆಗಮಿಸಿ ತಮ್ಮೆಲ್ಲರನ್ನು ಕೂಡ ರಂಜಿಸಿ ತಾವೇನು ಎಕ್ಸ್ಪೆಕ್ಟ್ ಮಾಡಿದಿರೋ ಅದಕ್ಕಿಂತ ಇನ್ನೂ ಹೆಚ್ಚಾಗಿ ಅವರು ರಂಜಿಸಿದ್ದಾರೆ ಅಂತ ನನಗನ್ಸುತ್ತೆ ಭಗವಂತ ಅವರು ಇಡೀ ಕುಟುಂಬನೇ ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಇಡೀ ಅಂದ್ರೆ ಅವರು ಭಗವಂತನಲ್ಲಿ ಒಬ್ಬ ಸೃಷ್ಟಿ ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಒಂದು ಸೃಷ್ಟಿ ಅದೇ ಒಂದು ರೀತಿಯಲ್ಲಿ ಅವ್ರ ಮಕ್ಕಳು ಶಿವರಾಜ್ ಕುಮಾರ್ ಆಗಿರ್ಬೋದು ರಾಘವೇಂದ್ರ ರಾಜ್ಕುಮಾರ್ ಅವ್ರಾಗಿರ್ಬಹುದು ಪುನೀತ್ ರಾಜ್ಕುಮಾರ್ ಅವ್ರ ಆಗಿರ್ಬೋದು ಅದೇ ರಕ್ತ ಅವ್ರ ಬ್ಲಡ್ ಅಲ್ಲಿ ಇರೋ ಕಾರಣ ಅಂದ್ರೆ ಜನರನ್ನ ಜನರ ಮನಸ್ಸನ್ನ ರಂಜಿಸೋದಕ್ಕೆ ಅವ್ರು ಇವತ್ತು ಕೂಡ ಎಷ್ಟು ಶ್ರಮ ಪಡ್ತಾರೆ ಅನ್ನೋದಕ್ಕೆ ಇವತ್ತು ಶ್ರೀಮುರಳಿನೇ ಸಾಕ್ಷಿ ಯಾಕಂದ್ರೆ ಅವರು ನಮ್ಮ ರಾಜ್ಕುಮಾರ್ ಹಾಡು ಹಾಡ್ತಾ ಇದ್ರೆ ಇವತ್ತು ಅವ್ರಿಗಿರೋಂತ ಒಂದು ಅಂದ್ರೆ ಇವತ್ತು ಪುನೀತ್ ರಾಜ್ಕುಮಾರ್ ಅವ್ರನ್ನ ಇವತ್ತೇ ನಾವು ಕಳ್ಕೊಂಡಿದ್ದೀವಿ ಅಂದ್ರೆ ಇವತ್ತು ದೇವರಾಗಿ ಇವತ್ತು ಪುನೀತ್ ರಾಜ್ಕುಮಾರ್ ಇವತ್ತು ದೇವರಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾನು ಯಾವ ಹಳ್ಳಿಗೆ ಹೋದ್ರು ಕೂಡ ಶ್ರೀಮುರುಳಿ ಅವ್ರೆ ಯಾವ ಹಳ್ಳಿಗೆ ಇವತ್ತು ಇಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಚುನಾವಣಾ ಪ್ರಚಾರಕ್ಕೆ ನಾನು ಹೋಗ್ತಾ ಇದ್ರು ಕೂಡ ಪ್ರತಿ ಹಳ್ಳಿಯಲ್ಲಿ ಮೂರು ನಾಲ್ಕು ಸೆಂಟರ್ ಪುನೀತ್ ರಾಜ್ಕುಮಾರ್ ಫೋಟೋನ ಪ್ರತಿಮೆಗಳನ್ನ ಇಟ್ಟು ಇವತ್ತು ಜನ ಒಂದು ದೇವ್ರ ರೀತಿಯಲ್ಲಿ ನೋಡ್ತಾ ಇದ್ರು ಅದು ವಿಶೇಷವಾಗಿ ಏನಂತಂದ್ರೆ ನನ್ನ ಮಗ ಅವನು ಚಿಕ್ಕ ಹುಡುಗ ನಾಲ್ಕು ವರ್ಷ ಮಗು ಇದ್ದಾಗ್ಲಿಂದ ಕೂಡ ಪುನೀತ್ ಅವ್ರ ಮುಂದೆ ಡ್ಯಾನ್ಸ್ ಮಾಡ್ತಾ ಇದ್ರು ಸುಮಾರು ಆರು ಬಾರಿ ನಮ್ಮ ಮನೆಗೆ ಬಂದಿರ್ತಾರೆ ಪುನೀತ್ ರಾಜ್ಕುಮಾರ್ ಹಾಡುಗಳಿಗೆ ಅವ್ನು ಹೆಜ್ಜೆ ಹಾಕಿ ಡ್ಯಾನ್ಸ್ ಮಾಡೋದನ್ನ ನೋಡ್ತಾ ಇದ್ರು ಅವನ್ ಬೆಳೆದ ಮೇಲೆ ಅವನು ಹೀರೋ ಆಗ್ಬೇಕು ಅನ್ನೋ ಮಾತ ನಾನು ತಿಳಿಸಿದ ತಕ್ಷಣ ರಾಧಾಕೃಷ್ಣ ಅವರು ಮಾಯಬಜಾರ್ ಸಿನಿಮಾ ಡೈರೆಕ್ಟರ್ನ ನಿಮ್ಮ ರಿಲೇಟಿವ್ಸ್ ನಮ್ಮ ರಾಮ್ ಕುಮಾರ್ ಮಗನಿಗೆ ಡೈರೆಕ್ಟ್ ಮಾಡ್ಲಿಕ್ಕೆ ರೆಡಿ ಆಗಿತ್ತು ಆದ್ರೂ ಕೂಡ ಪುನೀತ್ ಅವ್ರು ಹೇಳಿದ್ರು ಅಣ್ಣ ಚಿಕ್ಕ ಮಗು ಇದ್ದಾಗ್ಲಿಂದ ನಾನು ನೋಡ್ತಾ ಇದ್ದೀನಿ ಫಸ್ಟ್ ಪ್ರಿಫರೆನ್ಸ್ ಮಗನಿಗೆ ಅಂತ ಹೇಳಿ ಡೈರೆಕ್ಟರ್ನ ಕಳಿಸಿ ಕಥೆಯಲ್ಲಿ ಇನ್ವಾಲ್ವ್ ಆಗಿ ಮತ್ತು ಕೊನೆ ಜೇಮ್ಸ್ ಮೂವಿ ಶೂಟಿಂಗ್ ನಡೆಯುವ ಸಂದರ್ಭದಲ್ಲಿ ಕಿರೀಟಿನ ಒಂದು ಎಂಟು ದಿನ ಜೊತೆಯಲ್ಲೇ ಇಟ್ಕೊಂಡು ಶೂಟಿಂಗ್ ನಡೆಯುವಂತ ಟೈಮ್ ನಲ್ಲಿ ಅದಾದ ಒಂದು ತಿಂಗಳಿಗೆ ಈ ಘಟನೆ ಆಯ್ತು ಈಗಲೂ ಕೂಡ ಅವನು ಮಗ ಒಂದು ತಿಂಗಳು ಕೂಡ ಅವನು ತಡ್ಕೊಳಕ್ ಆಗ್ಲಿಲ್ಲ ದುಃಖದಲ್ಲಿ ನಾವ್ ಯಾರು ಕೂಡ ಓದಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ ಬಟ್ ಅವ್ರ ಆತ್ಮ ಇಡೀ ಕರ್ನಾಟಕ ರಾಜ್ಯ ಅಲ್ಲ ಪ್ರತಿಯೊಬ್ಬ ಕನ್ನಡಿಗರ ಒಂದು ಹೃದಯದಲ್ಲಿ ಯಾವತ್ತಿಗೂ ಶಾಶ್ವತವಾಗಿ ಅವರು ಅದನ್ನ ನಾನು ಏನ್ ಹೆಚ್ಚಾಗಿ ಮಾತಾಡ್ಲಿಕ್ಕೆ ನಿಜವಾಗ್ಲೂ ಕೂಡ ಆಗ್ತಾಯಿದೆ ಇವತ್ತು ತಮ್ಮ ತಮ್ಮ ಕುಟುಂಬ ತಮ್ಮ ಅಣ್ಣ ತಮ್ಮಂದ್ರು ತಮ್ಮ ವಿನಯ ವಿಧೇಯತೆ ಜನರ ಬಗ್ಗೆ ತಮಗಿರುವಂತ ಗೌರವ ಅದರಿಂದ ಅವ್ರ ಆಯುಷ್ಯ ಏನಿದೆ ಆ ಬ್ಯಾಲೆನ್ಸ್ ಅದೆಲ್ಲ ನಿಮ್ಮ ಕುಟುಂಬದಲ್ಲಿರೋ ಎಲ್ಲ ಕಲಾವಿದರಿಗೆ ದೇವರತನ ಆಡ್ ಮಾಡಿ ಎಲ್ರೂ ನೂರು ವರ್ಷಕ್ಕಿಂತ ಹೆಚ್ಚಾಗಿತ್ತು ನಮ್ಮ ಕರಡಿಗರಿಗೆ ತಾತ್ವಿಕವಾಗಿ ಮನರಂಜನೆ ಕೊಡುವ ಕುಟುಂಬ ನಿಮ್ದು ಯಾವತ್ತಿಗೂ ಆಗ್ಬೇಕು ಅನ್ನುವಂತ ನನ್ನ ಆಸೆ ನಿಮ್ ಸಹಕಾರ ನಿಮ್ಮ ಪ್ರೀತಿ ಇದ್ದರೆ ಮತ್ತು ಬಹಿರ ತಮ್ಮ ಚಿತ್ರ ಏನಿದೆ ನಂಗೆ ಶೂಟಿಂಗ್ ನಡೆಯೋ ಟೈಮ್ ನಲ್ಲಿ ಪ್ರತಿಯೊಂದು ಡಾಕ್ಟರ್ ಸೋರಿ ನಿರ್ದೇಶಕರು ನನ್ನ ಕುಟುಂಬಕ್ಕೆ ಬಹಳ ಆತ್ಮೀಯರು ಹಾಗಾಗಿ ನನಗೆ ಎಲ್ಲ ವಿಷಯ ತಿಳಿಸ್ತಾ ಇದ್ರು ನೂರಕ್ಕೆ ನೂರು ಇವಾಗ ಏನ್ ನಾವು ಟೀಚರ್ನ ಬಿಡುಗಡೆ ಮಾಡ್ತೀವೋ ಬಗೀರ ನಾನು ಹೇಳ್ತಾ ಇದ್ದೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಯಾವ ರೀತಿ ಪ್ಯಾನ್ ಇಂಡಿಯಾ ಸ್ಟಾರ್ಸ್ ಅಂತ ನಾವು ಹೇಳ್ತಾ ಇದೀವೋ ಬರೋ ದಿವಸಗಳಲ್ಲಿ ಕನ್ನಡಿಗರಾಗ್ಬಿಡುತ್ತಾರೆ ಅದರಲ್ಲಿ ಡೌಟ್ ಏನೂ ಇಲ್ಲ ಇವತ್ತು ಯಶ್ ಆಗಿರಬಹುದು ಇವತ್ತು ಸರ್ಜ ಆಗಿರಬಹುದು ರಿಷಬ್ ಶೆಟ್ಟಿ ಆಗಿರ್ಬಹುದು ನಂತರ ಶ್ರೀಮುರಳಿ ಆಗಿರ್ಬಹುದು ನಾವೆಲ್ಲರೂ ಕೂಡ ಇನ್ ಮುಂದೆ ನಮ್ಮ ಕರ್ನಾಟಕದ ಕಲಾವಿದರು ಪ್ಯಾನ್ ವರ್ಲ್ಡ್ ಸರ್ಫ್ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಥ್ಯಾಂಕ್ ಯು ಚಿತ್ರದ ಬಗ್ಗೆ ಕೂಡ ತುಂಬಾ ವಿಷಯ ನಾನು ಕೇಳಿದ್ದೇನೆ ಅದ್ರೆ ನಾನು ಹೇಳಬರ್ತ ಸರ್ ಬಹಳ ಸರ್ ಏನು ಹೇಳಕಿಲ್ಲ ಯಾಕಂದ್ರೆ ಎಲ್ಲ ಸ್ಟೋರಿ ಎಲ್ಲ ವಿಷಯಗಳು ಕೂಡ ಗೊತ್ತಿತ್ತು ಮತ್ತೆ ಮಫ್ತಿ ಸಿನಿಮಾದಲ್ಲಿ ತಿರಮದಲ್ಲಿ ನೀವು ಏನು ಆಕ್ಟ್ ಮಾಡಿದ್ರಿ ಸಿಬಿಐ ಅಧಿಕಾರಿಯಾಗಿ ಹೌದು ಸರ್ ನನಗೆ ಸಿನಿಮಾ ಥಿಯೇಟರ್ ಗೆ ಹೋಗೋರು ಕೂಡ ನನಗೆ ಗೊತ್ತಿಲ್ಲ ನರ್ತನ್ ಡೈರೆಕ್ಟರ್ ಬಳ್ಳಾರಿಗೆ ಬಂದು ನನ್ನ ಬಗ್ಗೆ ಎಲ್ಲ ತಿಳಿದುಕೊಂಡು ಸಿನಿಮಾನ ಕೆಲವೊಂದು ವಿಷಯಗಳನ್ನೆಲ್ಲ ಕೂಡ ನನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ ಅಂತ ಹೇಳಿ ಥಿಯೇಟರ್ಗೆ ಹೋದಾಗ ನಾನು ಅಲ್ಲಿ ಹೆಲಿಕಾಪ್ಟರ್ ಇಳಿದ ತಕ್ಷಣ ಎಲ್ಲರೂ ರೆಡ್ಡಿ ರೆಡ್ಡಿ ಅಂತ ಕೂಗ್ತಾ ಇದ್ರು ತೋರಿಸ್ ಬರೀ ಒಂದು ತುಣುಕು ಸರ್ ನೀವು ಕೆಲಸನ ನಿಮ್ಮ ಮಾಡಿರೋ ಕೆಲಸ ಪೂರೈಸಕ್ ಆಗತ್ತ ಬಂದ್ ಸಿನಿಮಾದಲ್ಲಿ ಆಗಲ್ಲ ಅಲ್ಲ ಸರ್ ಆಗಲ್ಲ ಅಲ್ಲಿ ಸಿ ಬಿ ಐ ಅಧಿಕಾರಿಯಾಗಿ ನೀವು ನನ್ನೇನು ನನ್ನ ಬಂದಿರೋ ಸಿ ಬಿ ಐ ಅಧಿಕಾರಿಗಳು ಅಡ್ರೆಸ್ ಇಲ್ದಂಗೆ ಹೋಗ್ಬಿಟ್ಟಿದ್ದಾರೆ ಇವತ್ತು ಆಂಧ್ರದಲ್ಲಿ ಯಾಕೆಂತಂದ್ರೆ ಆ ಮೀಡಿಯಾ ಏನ್ ಮಾಡ್ಬಿಟ್ಟು ದೊಡ್ಡ ಹೀರೋ ಆಗಿ ತೋರಿಸ್ಬಿಟ್ರು ಜನಾರ್ದನ್ ರೆಡ್ಡಿ ನ ಬಂಧನ ಮಾಡಿದಾರ ತಕ್ಷಣ ಪಾಪ ಇವತ್ತು ಅವರು ರಾಜಕೀಯಕ್ಕೆ ಬಂದ್ಬಿಟ್ರು ಆ ಪತ್ರಿಕೆಗಳು ಮೀಡಿಯಾ ಎಲ್ಲ ಹೈಲೈಟ್ ಮಾಡಿದ ತಕ್ಷಣ ಎಮೋಷನ್ ಆಗಿಬಿಟ್ಟು ನಾನು ರಾಜಕೀಯಕ್ಕೆ ಬರ್ಬೋದು ಅಂತೇಳಿ ಪಾಪ ಇವತ್ತು ಅವ್ರು ಏನು ಇಲ್ದಂಗೆ ಆಗ್ಬಿಟ್ಟಿದ್ದಾರೆ ಆದ್ರೆ ನಮ್ ಶ್ರೀಮುರಳಿ ಮಾತ್ರ ಸಿನಿಮಾದಲ್ಲಿ ಅವತ್ತು ಶಿವರಾಜ್ ಕುಮಾರ್ ಅವರು ನಾನು ಮಾಡಿರೋ ಒಳ್ಳೆ ಕೆಲಸಗಳನ್ನ ಆ ಸಿನಿಮಾದಲ್ಲಿ ನಾನು ಏನ್ ನೋಡಿದೀನಿ ಬಹಳ ಖುಷಿಯಾಗಿದೆ ನನಗೆ ದೇವರು ನಿಮಗೆ ಈ ಭಗೀರ ಚಿತ್ರದಿಂದ ಖಂಡಿತವಾಗ್ಲು ಕೂಡ ಪ್ಯಾನ್ ಇಂಡಿಯಾ ಪ್ಯಾನ್ ವರ್ಲ್ಡ್ ಸ್ಟಾರ್ ಆಗ್ಬೇಕಂತ ಹೇಳಿ ಆ ಹನುಮಂತನಲ್ಲಿ ರಾಮನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿ ಆ ಟೀಸರ್ನ ನಾನು ಬಿಡುಗಡೆಯನ್ನು ಮಾಡ್ತಾ ಇದ್ದೇನೆ ಬಗೀರ ಟೀಸರ್ ಆನ್ ಆಗ್ಬೇಕಂದ್ರೆ ನಿಮ್ಗೆಲ್ಲ ಬಗೀರ ಟೈಟ್ಲ್ ಗೊತ್ತಾ ಅಂತ ನಾವು ತಿಳ್ಕೋಬೇಕು ಈ ಭಗೀರ ಟೈಟ್ಲ್ ಹೇಳಕ್ಕಿಂತ ಮುಂಚೆ ನನಗೆ ಬಹಳ ಕೇಳಕ್ ಇಷ್ಟವಾಗುವಂತ ಒಂದು ಹೆಸರು ಹೇಳ್ತೀನಿ ಅದನ್ನ ನೀವು ಬಹುಶಃ ಒಂಬತ್ತು ಸಲ ಕರಿಬೇಕು ರೆಡಿನಾ ಪವರ್ ಸ್ಟಾರ್ ಅಪ್ಪು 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 ಎಷ್ಟು ಜೀವ ಇಟ್ಕಳಿದ್ರು ಗೊತ್ತಾ ಅಪ್ಪುಮ್ಮ ನಿಮ್ಮಗಳ ಮೇಲೆ ಎಸ್ಪೆಷಲಿ ಹೊಸಪೇಟೆ ಅಂದ್ರೆ ಆ ನಿಮ್ಮ ನಿಮ್ಮ ಪ್ರೀತಿನೇ ಎಲ್ಲ ಅನ್ನೋರು ಯಾವಾಗ್ಲೂ ಯಾರ್ ಕೈ ಬಿಡ್ರೂ ಹೊಸಪೇಟೆ ಇಲ್ಲಿ ಈ ಜಿಲ್ಲೆ ಈ ಗ್ರಾಮ ಮಾತ್ರ ನಮ್ ಕೈ ಬಿಡೋಲ್ಲ ಅಂತ ಹೇಳೋರು ಚಿರ ನುಡಿ ಕಂಡ್ರಪ್ಪ ನಾವು ನಿಮ್ಗೆ